ವಿವಿಧ ಬೇಡಿಕೆ ಈಡೇರಿಸುವಂತೆ ರಾಜ್ಯ ರೈತ ಸಂಘದಿಂದ ಕುಕನೂರು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರು ಸಾಲಸೂಲ ಮಾಡಿ ಬಿತ್ತನೆ ಮಾಡಿದ ಮುಂಗಾರು ಬೆಳೆಗಳು ಜುಲೈ ತಿಂಗಳಿಂದ ಆಗಸ್ಟ್ ತಿಂಗಳವರೆಗೂ ನಿರಂತರ ಮಳೆಗೆ ಹೆಸರು ಮೆಕ್ಕೆಜೋಳ ತೊಗರಿ ಸೂರ್ಯಕಾಂತಿ ಶೇಂಗಾ ಸೇರಿದಂತೆ ಇತರೆ ಬೆಳೆಗಳು ಹಾಳಾಗಿರುವ ಬೆಳೆಗಳಿಗೆ ಪರಿಹಾರ ಕೊಡಲು ರೈತರು ತಿಳಿ ಪತ್ರಿಕಾ ಮಾಧ್ಯಮಕ್ಕೆ ಆಗ್ರಹಿಸಿದ ಹಿನ್ನೆಲೆ ರಾಜ್ಯದ ಮೊದಲನೇ ಬಾರಿಗೆ ಟಿವಿ ಮಾಧ್ಯಮ ಗಮನಿಸಿದ ಗದಗ ಜಿಲ್ಲೆ ಉಸ್ತುವಾರಿ ಸಚಿವ ಎಚ್ಕೆ ಪಾಟೀಲ್ ರವರು ಬೆಳೆಗಳು ಹಾಳಾದ ರೈತರ ಜಮೀನಿಗೆ ಭೇಟಿ ನೀಡಿ ಬೆಳೆ ಸಮೀಕ್ಷೆ ಮಾಡಿ ಹಾಳಾದ ಬೆಳೆಗೆ ಪರಿಹಾರ ಕೊಡುವಂತ ಕೆಲಸ ಮಾಡಿದ್ದಾರೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಿ ಈ ಭಾಗದ ರೈತರಿಗೆ ಏನು ಮಾಡಿದ್ದಾರೆ ಸ್ಥಳೀಯ ಶಾಸಕ ಬಸವರಾಜ ರಾಯರೆಡ್ಡಿ ಏನು ಮಾಡಿದ್ದಾರೆ ಕೊಕನೂರು ಯಲಬುರ್ಗ ಭಾಗದ ರೈತರ ಜಮೀನಿಗೆ ಭೇಟಿ ನೀಡಿ ಹಾಳಾಗಿರುವ ಬೆಳೆ ಸಮೀಕ್ಷೆ ಮಾಡಲು ಮುಂದಾಗಲಿಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಬೆಳೆ ಸಮೀಕ್ಷೆ ಮಾಡಲು ಮುಂದಾಗಲಿಲ್ಲ ಇನ್ನಾದರೂ ಕಾಲ ಮಿಂಚಿಲ್ಲ ಮುಂಗಾರು ಬೆಳೆ ಹಾಳಾದ ಕೊಪ್ಪಳ ಜಿಲ್ಲಾದ್ಯಂತ ರೈತರಿಗೆ ಪ್ರತಿ ಹೆಕ್ಟರ್ಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಸರ್ಕಾರ ಮುಂಗಾರು ಹೆಸರು ಬೆಂಬಲ ಬೆಲೆ ಆದೇಶಿಸಿದ್ದು ಹೆಸರು ಬೆಂಬಲ ಬೆಲೆ ಜೊತೆಗೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಒಂದು ಆದೇಶಿಸಿ ಮೆಕ್ಕೆಜೋಳ ಕೂಡ ಬೆಂಬಲ ಬೆಲೆಗೆ ಖರೀದಿಸಲು ಸರ್ಕಾರ ಮುಂದಾಗಬೇಕು ಒಂದು ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ನಾಲ್ಕು ಸಾವಿರದ ಐನೂರ ಐವತ್ತು ರೂಪಾಯಿ ದರ ನಿಗದಿಪಡಿಸಿ ಒಬ್ಬ ರೈತರಿಂದ ಮೂವತ್ತರಿಂದ ಮೂವತ್ತೈದು ಕ್ವಿಂಟಾಲ್ ಮೆಕ್ಕೆಜೋಳವನ್ನು ಇನ್ನೆರಡು ದಿನದಲ್ಲಿ ಎಲ್ಲಾ ಬೆಳೆಯನ್ನು ಬೆಂಬಲ ಬೆಲೆಯಲ್ಲಿ ಸರ್ಕಾರ ಖರೀದಿ ಕೇಂದ್ರದಲ್ಲಿ ಖರೀದಿಸುವಂತೆ ಒತ್ತಾಯಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಕೊಕನೂರು ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಗ್ರೇಟು ತಹಶೀಲ್ದಾರರಾದ ಮುರಳಿದರ ಕುಲಕರ್ಣಿ ಇವರು ಮೂಲಕ ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ರವರಿಗೆ ಹಾಗೂ ಕೊಪ್ಪಳ ಜಿಲ್ಲಾಧಿಕಾರಿಗಳಾದ ಸುರೇಶ್ ಹಿಟ್ನಾಳ ರವರಿಗೆ ಈ ಮನವಿ ಪತ್ರ ಸಲ್ಲಿಸಲಾಯಿತು ಈ ಮನವಿ ಪತ್ರ ಸ್ವೀಕರಿಸಿದ ಮುರಳಿದರ ಕುಲಕರ್ಣಿ ಇವರು ನಿಮ್ಮ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡುವುದಾಗಿ ಭರವಸೆ ನೀಡಿದರು ಈಗಾಗಲೇ ಜಿಲ್ಲೆಯ ಎಲ್ಲಾ ರೈತರು ಆಗಸ್ಟ್ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳಲ್ಲಿಯೇ ರಾಶಿ ಮಾಡಿದ ಕೂಡಲೇ ಹೆಸರು ಕಾಳನ್ನು ಖಾಸಗಿ ಮಾರುಕಟ್ಟೆಗೆ ಮಾರಾಟ ಮಾಡಿದ ಮೇಲೆ ಸರ್ಕಾರ ಹೆಸರು ಬೆಂಬಲ ಬೆಲೆ ಆದೇಶಿಸಿದೆ ಅಳಿದುಳಿದಿರುವ ಹೆಸರು ಕಾಳನ್ನಾದರೂ ರೈತರು ಖರೀದಿ ಕೇಂದ್ರಕ್ಕೆ ಮಾರಾಟ ಮಾಡುವುದಕ್ಕೆ ಕೂಡಲೇ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಿಸಿ ಇದರ ಜೊತೆಗೆ ಜಿಲ್ಲೆಯ ರೈತರು ಬೆಳೆದ ಮೆಕ್ಕೆಜೋಳ ಬೆಂಬಲ ಬೆಲೆಗೆ ಖರೀದಿಸುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು ಈ ಭಾಗದ ರೈತರ ಸಮಸ್ಯೆ ಉಂಟಾಗಿರುವ ಕುಕನೂರು ಯಲಬುರ್ಗಾ ತಾಲೂಕಿನ ರೈತರ ಜಮೀನು ಸ್ಪಾಟ್ ಚೇಂಜೆ ಆಗಿರುವ ಹಿನ್ನೆಲೆಯಲ್ಲಿ ರೈತರ ಜಮೀನಿನ ಸರ್ವೆ ನಂಬರಿನ ಪಾಣಿಯನ್ನು ರೈತರು ಉಳುಮೆ ಮಾಡುವಂತ ಜಮೀನಿನಲ್ಲಿ ಜಿಪಿಎಸ್ ತೋರಿಸುವಂತೆ ಜಮೀನನ್ನು ಕೋಡಿ ಮಾಡಿ ರೈತರಿಗೆ ಹೊಸ ನಕಾಶ ಸೃಷ್ಟಿ ಮಾಡಿಕೊಡುವಂತೆ ಸಂಬಂಧಿಸಿದ ಸಚಿವರಿಗೆ ಆಗ್ರಹಿಸಿ ತಹಸೀಲ್ದಾರ್ ಮೂಲಕ ಈ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ರೈತ ಸಂಘದ ಪದ ಅಧಿಕಾರಿಗಳಾದ ಶಿವಪ್ಪ ಕೆಂಬೋಡಿ ಬಸವರಾಜ ರಾಜೂರು ಶರಣಪ್ಪ ಕಲ್ಲೂರು ಮಾರುತಿ ದ್ಯಾಂಪುರ ಬಸವರಾಜ ಹೂಗಾರ ಶಿಂದಪ್ಪ ತಳಬಾಳ ಶಕಪ್ಪ ಗುಡಗುಂಟಿ ತಿಲಕ್ ಮರಿಯಪ್ಪ ತಳವಾರ ಇನ್ನಿತರರು ಕುಕನೂರು ಈವತ್ತಿನವರೆಗೆ ಆದ್ರೂ ಇಲ್ಲಿ ಪಕ್ಕದ ಜಿಲ್ಲೆದ ಗದಗ ಜಿಲ್ಲೆದಾಗ ಎಚ್ ಕೆ ಪಾಟೀಲ್ ಒಂದು ಸರ್ವೆ ಕಾರ್ಯ ಮಾಡಿ ಸಮೀಕ್ಷೆ ಬೆಳೆಗ್ ಸಮೀಕ್ಷೆ ಮಾಡಿ ಪರಿಹಾರ ಕೊಡಂತ ವ್ಯವಸ್ಥೆ ಮಾಡ ನಮ್ಮ ಜಿಲ್ಲೆದಾಗ ಕೊಪ್ಪ ಜಿಲ್ಲೆದಾಗ ಇವತ್ತಿನವರೆಗಾದ್ರೆ ಸರ್ವೆ ಮಾಡಿಲ್ಲ ಬೆಳಿಗ್ಗೆ ಪರಿಹಾರ ಕೊಟ್ಟಿಲ್ಲ ಸರಿಯಾಗಿ ಅದ್ರೂ ಹೆಸರು ಬ್ರಮ ಬೆಂಬಲ ಬೆಲೆ ಘೋಷಣೆ ಮಾಡ್ಯಾರ ಎಲ್ಲರ ಕಾಳು ಹೋಗಿದ ಮೇಲೆ ಘೋಷಣೆ ಮಾಡ್ಯಾರ ಅದನ್ನ ಸಚಿವ ಶೀಘ್ರದಲ್ಲಿ ಈಗ ಅದನ್ನ ಸದ್ಯಕ್ಕೆ ಈಗ ನಾಳೆ ಅಥವಾ ನಾಡ್ದ ತಗೋಣಂತ ವಿಚಾರ ಮಾಡಬೇಕು ಅದ್ರ ಮೆಕ್ಕೆ ಮೆಕ್ಕೆಜೋಳದ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು ಉಳಿಕೆದೋಳ ಏನಾಗಿತ್ತು ಅಂದ್ರೆ ಈಗ ಆಲ್ರೆಡಿ ಮೆಕ್ಕೆಜೋಳ ಇದ್ ಬೆಳೆ ಇದ್ದ ಬಟ್ನಾಗ ಇವ್ರು ಬೆಂಬಲ ಬೆಲೆ ತೆರೆಯಾಗಲ್ಲ ಬೆಳೆ ಹೋದ್ಮೇಲೆ ಬೆಂಬಲ ತೆರೆಯುವ ಬೆಲೆ ಒಂದು ಖರೀದಿ ಕೇಂದ್ರ ಆರೋಪ ಆರಂಭ ಮಾಡ್ತಾರೆ ಅದನ್ನು ಕೂಡ ಇವತ್ತು ಏನು ಈ ಶೀಘ್ರದಲ್ಲಿನ ಈಗ ಒಂದು ಎರಡು ದಿನದಾಗ ಒಂದು ಮೆಚ್ಚೆತ್ ಪ್ರಾರಂಭ ಮಾಡಬೇಕು ಹೆಸರಿಂದ ಪ್ರಾರಂಭ ಮಾಡಬೇಕು ಅಂದಾಗ ಮಾತ್ರ ಬೆಳಿಗ್ಗೆ ಏಟ್ರೈತ ಅಲ್ಪ ಹೊರದ ಬೆಳಿಗ್ಗೆ ಒಂದ್ ಎಲ್ಲೇ ಒಂದು ರೈತರಿಗೆ ಲಾಭಕ್ಕಿ ಮತ್ತೆ ಅವ್ಮೇಲೆ ಅದ್ರ ಜೊತೆಯಲ್ಲಿ ಪರಿಹಾರ ಅಂತೂ ಕೊಟ್ಟಿಲ್ಲ ಇವತ್ತು ತಂಗಡಿಗಿ ಸಾಹೇಬ್ರನು ಇವತ್ತು ಅದರ ನಮ್ಮ ಲೋಕಲ್ ಶಾಸಕರ ಬಸವರಾಜ ರಾಯರೆಡ್ಡಿ ಅವರು ಅವ್ರ ಏನೈತಿ ಇವತ್ತು ಅಧಿಕಾರಿಗಾರ ಹೇಳಿ ಒಂದು ಸರಿಯಾಗಿ ಕಾರ್ಯ ಮಾಡಿಸಿ ಮಾಡಿಸೋಂತ ವಿಚಾರನ ಮಾಡಿಲ್ಲ ಅವ್ರು ಇವತ್ತು ಇನ್ನಾದ್ರೂ ಕಾಲು ಮುಂಚಿಲ್ಲ ಈಗ ಒಂದು ಮುಖ್ಯಮಂತ್ರಿ ಜೊತೆ ಜೊತೆ ಮಾತಾಡಿ ಸರ್ವೆ ಕಾರ್ಯ ಮಾಡಿ ಅಧಿಕಾರಿಗಳಿ ಆ ಬೆಳೆ ಪರಿಹಾರ ಕೊಡೋಂಥ ಎಕ್ರೆಕ್ ಎಷ್ಟೋ ಒಂದು ಇಪ್ಪತ್ತೈದರಿಂದ ಮೂವತ್ತ್ ಸಾವಿರ ರೂಪಾಯಿನ ಕೊಡೋಂತ ವ್ಯವಸ್ಥೆ ಆಗ್ಬೇಕು ಆದ್ರೆ ಈ ರೈತರು ಯಾಕ ಉಳಿತಾರ ಇಲ್ಲೇ ಆಲ್ರೆಡಿ ಸಾಲ ಸೋಲ ಮಾಡಿ ಹಾಳಾಗ್ಯಾರ ಇನ್ನು ಎಷ್ಟೋ ಸಲ ಬೆಳೆ ಹಾಳಾನ ಆಗಿ ಹಾಳಾಗ್ಯಾರ ಅದ ಶೀಘ್ರದಲ್ಲಿ ಅವ್ರ ಬರೋ ಇದೇನೈತಿ ಸತ್ಯಕ್ಕೆ ನಮ್ಗೆ ಬೆಳೆ ಪರಿಹಾರ ಕೊಡ್ಬೇಕು ಅದ್ರ ಜೊತೆಗೆ ಮೆಕ್ಕೆಜೋಳ ಹೆಸರು ಏನದವು ಅವ್ನ ಬೆಂಬಲ ಬೆಲೆನ ಇನ್ನಾಡದಿಂದ ತೆರೆದು ಎಲ್ಲಾ ಬೆಳೆಗಳನ್ನು ಆ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿ ಎಲ್ಲಾ ರೈತರಿಗೆ ಅನುಕೂಲ ಮಾಡಿ ಕೊಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪಕ್ಕುಳವರಾದ ನಾವು ನಮ್ ತಹಸೀಲ್ದಾರ್ ಮೂಲಕ ನಾವು ಏನು ಇವತ್ತು ಮಾನ್ಯ ಪಾಟೀಲ ಇವತ್ತು ಸಕ್ಕರೆ ಕಾಯ್ತ ಮಾರುಕಟ್ಟೆ ಸಚಿವರಿಗೇನು ಇದು ಮಾಡಿವಿ ಅದ್ರ ಜೊತೆಯಲ್ಲಿ ಬೆಳೆ ಪರಿಹಾರ ಜಿಲ್ಲಾಧಿಕಾರಿಗಳಿಗೂ ಒಂದು ಬರ್ದಿವಿ ಆಗ ಬೆಳೆ ಪರಿಹಾರ ಕೊಡಕ ಆಮೇಲೆ ಇನ್ನೊಂದೇನ ಐತಪ ಅಂತಂದ್ರೆ ಸ್ಪಾಟ್ ಚೇಂಜ್ ಆಗ್ಯಾವ ಏನಂತಂದ್ರೆ ಇನ್ನೊಂದ್ ಹೊಲ್ದಾಗ ಹೋಗಿ ಇನ್ನೊಂದ್ ಹೊಲ್ಡ ತೋರ್ಸಾಕತ್ತೈತಿ ನಾವ್ ಕಂದಾಯ ಸಚಿವ ಕೃಷ್ಣೇ ಬೈರಗೋಡ ರಾಜ್ಯ ಸರ್ಕಾರಕ್ಕೆ ಬರ್ದಿವಿ ಏನು ಕಂದಾಯ ನಮ್ಗೆ ಇಷ್ಟು ಮೂರು ಅರ್ಜಿನೂ ನಮ್ಮ ಇವರು ತಹಸೀಲ್ದಾರ್ ಮೂಲಕ ನಾವು ಒಂದ್ ಅವ್ರಿಗೆ ಒಂದು ಮನವಿ ಪತ್ರ ಬರ್ದಿವಿ ನಮ್ಮ ತಹಸೀಲ್ದಾರ್ ಸಾಹೇಬ್ರು ನಮ್ಗೇನು ಗ್ರೆಡ್ ಟು ತಹಸೀಲ್ದಾರ್ ಅದಾರ ಅವ್ರ ನಮಗೆ ವಿಚಾರ ಇವ್ ಬಗ್ಗೆ ಇವ್ರ್ ಏನು ಸರ್ಕಾರ ಕೊರದೆ ಕಳಿಸ್ತಾರ ಇವ್ರ್ ಎಲ್ಲಿ ಕಳಿಸ್ತಾರ ಅವ್ರ ನಾಕ್ ಮಾತ ಮಾತಾಡ್ಬೇಕಂತ ಅಂದು ಈ ಮೂಲಕ ನಾನು ಅವ್ರ ಜಲ್ಲಿ ಮನವಿ ಮಾಡ್ಕೊಂತೀನಿ ಫಸ್ಟ್ ಅಂತ ಅವ್ರ ಹೇಳ್ರಿ ತೋತಾರೆ ಇಲ್ಲ ಓದಿ ಹೇಳಿ ಬಿಡ್ರಿ ಎಂಟ ಎಂಟು ಮತ್ತ ತೋಣಂತ ಈಗ ತಾವು ಸಲ್ಲಿಸಿದ ಮನವಿ ಪತ್ರ ಮಾನ್ಯ ಕಬ್ಬು ಅಭಿವೃದ್ಧಿ ಸಕ್ಕರೆ ನಿರ್ದೇಶನಾಲಯ ಕೃಷಿ ಮಾರುಕಟ್ಟೆ ಇಲಾಖೆ ಇವರಿಗೆ ಅದ ಇನ್ನೊಂದು ಮಾನ್ಯ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳ ಕೊಪ್ಪಳ ಇವರಿಗೆ ಅದ ಇನ್ನೊಂದು ಕೃಷ್ಣ ಬೈರೇಗೌಡ ಸರ್ ಮಾನ್ಯ ಕಂದಾಯ ಸಚಿವರು ಮಾನ್ಯ ಕಂದಾಯ ಸಚಿವರಿಗೆ ಬರೆದಿದ್ದಿದೆ ಈ ಎಲ್ಲಾ ಮನವಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಂಬಂಧಿಸಿದ ಇಲಾಖೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಹಿಂದೆ ಪ್ರಮಾಣಿಸಲಾಗುವುದು